ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen and Tips. Friends, ಇವತ್ತಿನ ದಿನ ಜಿರಳೆಗಳ ಕಾಟಕ್ಕೆ ಒಳ್ಳೆ ಹೋಮ್ ರೆಮಿಡಿನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸಹ ಇದನ್ನು ಟ್ರೈ ಮಾಡಿದ್ದೀನಿ, ಒಳ್ಳೆ ಗುಡ್ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬಂದ ಮೇಲೇ ನಿಮಗಾಗಿ ಈ ವಿಡಿಯೋನ ಮಾಡಿ ನಾನು ನಿಮ್ಮ ಒಟ್ಟಿಗೆ ಇದನ್ನು ಶೇರ್ ಮಾಡ್ಕೊಳ್ತಿದ್ದೀನಿ. ಈ ಜಿರಳೆಗಳ ಕಾಟ ಅನ್ನೋದು ಎಲ್ಲರ ಮನೆಯಲ್ಲೂ ತಪ್ಪಿದ್ದಲ್ಲ. ಕಿಚನಲ್ಲಿ ಆಗ್ಬೋದು, ಈ ರೀತಿ ಸೆಲ್ಫುಗಳಾಗ್ಬೋದು, ಬಟ್ಟೆಗಳನ್ನ ಇಡೋ ವಾಲ್ಡ್ರೂಪ್ ಆಗ್ಬೋದು, ಅಬ್ಬಬ್ಬ ಅಷ್ಟಿಷ್ಟಲ್ಲ. ಇದಕ್ಕೆ ಯಾವುದೇ ಥರದ ಮೆಡಿಕಲ್ ಸ್ಟೋರುಗಳಿಂದ ನಾವು ತಗೊಬಂದು ಹಿಟ್ಟಾಗಲಿ ಅಥವಾ ಇನ್ನೊಂದಾಗಲಿ ತಗೊಬಂದರೂ ಸಹ ರಿಸಲ್ಟ್ ಬರಲ್ಲ. ಸೊ ಇದರಲ್ಲಿ ನನಗೆ ಪಕ್ಕಾ ರಿಸಲ್ಟ್ ಬಂದಿದೆ. ಹಾಗಾಗಿ ಈ ವಿಡಿಯೋ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಹೇಗೆ ಮಾಡ್ಕೊಳ್ಳೋದು ಈ ರೆಮಿಡಿನ ನೋಡೋಣ. ಎಲ್ಲ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದನೇ ಇದನ್ನು ರೆಡಿ ಮಾಡ್ಕೋಬೋದು. ಹೊರಗಡೆಯಿಂದ ಏನು ಐಟಮ್ಸ್ ತರೋ ಹಾಗೂ ಇಲ್ಲ. ಮೊದಲಿಗೆ ಲವಂಗ ನೋಡಿ, ಪ್ರತಿಯೊಬ್ಬರು ಅಡುಗೆ ಮನೆಯಲ್ಲೂ ಇರೋವಂಥ ವಸ್ತು ಇದು ಲವಂಗ. ನೆಕ್ಸ್ಟ್ ಇದಕ್ಕೆ ಕರ್ಪೂರ, ಎಲ್ಲರ ದೇವ್ರ ಮನೆಯಲ್ಲೂ ಇರೋವಂಥ ವಸ್ತು ಈ ಕರ್ಪೂರ. ಹಾಗೆಯೇ ಇದಕ್ಕೆ ಒಂದು ಎರಡು ಹೂದ ಕಡ್ಡಿ ಸಹ ಬೇಕಾಗುತ್ತೆ. ಈಗ ಈ ಈ ಒಂದು ಮೂರು ಇಂಗ್ರೀಡಿಯೆಂಟ್ ನಮಗೆ ಬೇಕಾಗುತ್ತೆ. ಈ ಮೂರು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಈ ರೆಮಿಡಿನ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ಒಂದು ಬೌಲ್ ತೆಗೆದುಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಏಳು ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಚೆನ್ನಾಗಿ ಕುದಿ ಬಂದಿರೋ ಅಂಥ ಬಿಸಿ ನೀರನ್ನು ಹಾಕ್ಕೊಳ್ಳಿ. ಈ ರೀತಿಯಾಗಿ ಎಷ್ಟು ನೀರು ಕುದೀತಾ ಇರಬೇಕು ಅಂಥ ನೀರನ್ನು ಸೇರಿಸ್ಕೊಳ್ಳಿ. ಯಾಕಂದರೆ ಲವಂಗದಲ್ಲಿರೋ ಸಾರಾಂಶ ಎಲ್ಲ ನೀರಿಗಿಳಿಬೇಕು. ಹಾಗಾಗಿ ಈಗ ಇದರೊಳಗಡೆನೆ ಒಂದು ಎರಡು ಕರ್ಪೂರವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಬಿಸಿಗೆ ಕರ್ಪೂರ ಅನ್ನೋದು ಕರಗುತ್ತೆ, ಏನು ತೊಂದರೆ ಇಲ್ಲ. ಅಥವಾ ನೀವು ಕೈಯಿಂದ ಈ ರೀತಿ ಪುಡಿ ಮಾಡಿ ಆದ್ರೂ ಹಾಕ್ಕೋಬೋದು. ಈಗ ಒಂದು ಎರಡು ಹೂತ್ ಕಡ್ಡಿನ ನಾನು ನಿಮಗೆ ತೋರಿಸ್ತಿದ್ದೀನಿ. ಇದನ್ನು ಒಂದು ಚಿಕ್ಕದೊಂದು ಕುಟಾಣಿಗೆ ಹಾಕಿ ಇದನ್ನು ಕುಟ್ಕೊಳ್ಳಿ. ಈ ರೀತಿಯಾಗಿ ಗುದ್ದಿ ಅದರದ್ದು ಪುಡಿನ ತೆಗೆದುಕೊಳ್ಳಿ. ನಂತರ ಕುಟಾಣಿನ ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಯಾಕಂದರೆ ಇದೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋ ಅಂಥ ಕುಟಾಣಿ ಆಗಿರುತ್ತೆ ಎಲ್ಲರ ಮನೆಯಲ್ಲೂ. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ವಾಶ್ ಮಾಡಿಟ್ಕೋಬೇಕು. ಆಮೇಲೆ ಈಗ ಪುಡಿ ಮಾಡಿಟ್ಕೊಂಡಿರೋ ಅಂಥ ಊದ್ಬತ್ತಿದು ಪುಡಿ ಬಂದ್ಬಿಟ್ಟು ಇದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಹೂತ್ ಕಡ್ಡಿನ ತೆಗೆದುಕೊಂಡಿದ್ದೆ. ಈಗ ಒನ್ ಟೀ ಸ್ಪೂನಷ್ಟು ಸೋಡವನ್ನು ಹಾಕ್ಕೊಳ್ತಿದ್ದೀನಿ. ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಸೋಡಾ, ಅಡುಗೆ ಸೋಡಾ ಅಥವಾ ಬೇಕಿಂಗ್ ಪೌಡ್ರ್ ಇದ್ದರೂ ಹಾಕ್ಕೋಬೋದು, ಅಡುಗೆಗೆ ಯೂಸ್ ಮಾಡೋ ಸೋಡಾ ಇದ್ದರೂ ಹಾಕ್ಕೋಬೋದು. ಒಂದು ಅರ್ಧ ನಿಂಬೆ ಹಣ್ಣಿನ ರಸ. ವೆನಿಗರ್ ಇದ್ದರೆ ನಿಂಬೆ ಹಣ್ಣನ್ನು ನೀವು ಕ್ಯಾನ್ಸಲ್ ಮಾಡ್ಬೋದು. ವೆನಿಗರ್ ಮನೆಯಲ್ಲಿಲ್ಲ ಅಂದರೆ ಈ ರೀತಿಯಾಗಿ ಒಂದು ಅರ್ಧ ನಿಂಬೆ ರಸ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಲವಂಗ ಎಲ್ಲ ಸೇರಿಸಿರೋದಕ್ಕೆ ಬಣ್ಣನೂ ಚೇಂಜ್ ಆಗ್ತಾ ಬರುತ್ತೆ. ಈಗ ಇದನ್ನು ಒಂದು ಗಂಟೆಗಳ ಕಾಲ ಪ್ಲೇಟ್ ಮುಚ್ಚಿ ಪಕ್ಕಕ್ಕಿಟ್ಬಿಡಿ. ಈಗ ಒಂದು ಗಂಟೆ ಆದಮೇಲೆ ನಾನು ಇದನ್ನು ತೆಗಿತಾ ಇದ್ದೀನಿ. ಈಗ ಇದನ್ನು ನಾವು ಶೋಧಿಸ್ಕೊಳ್ಳೋಣ. ಈ ರೀತಿಯಾಗಿ ಶೋಧಿಸ್ಕೊಂಡು ಈಗ ಒಂದು ಬಟ್ಲಿಗೆ ಇದು ಆಗುತ್ತಲ್ವ. ಈಗ ಆ ನೀರು ಎಷ್ಟಿದೆಯೋ, ಆ ಬಟ್ಲಲ್ಲಿ ಎಷ್ಟು ನೀರಿತ್ತೋ ಅದಕ್ಕೆ ಡಬ್ಬಲ್ ಇನ್ನೂ ಒಂದು ಬಟ್ಲು ನೀರು ಎಕ್ಸ್ಟ್ರಾನ ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ.
ಒಂದು ಬಟ್ಲು ನೀರನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ನಾವು ಯಾವ ಬಟ್ಲಲ್ಲಿ ನೆನೆಸಿಟ್ಟಿದ್ವೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ ಇದು ಗ್ಲಾಸ್ ಕ್ಲೀನರ್ದು ಕೊಲಿನ್ ಎಲ್ಲ ತರ್ತಿರ್ತೀವಲ್ಲ, ಈ ರೀತಿಯಾಗಿ ಒಂದು ಬಾಟಲ್ ಎಲ್ಲರ ಮನೆಯಲ್ಲೂ ಸಿಗೋ ಅಂಥದ್ದಾನೆ. ಅದಕ್ಕೆ ಈ ನೀರನ್ನು ಹಾಕ್ಕೊಂಡು ಮುಚ್ಚಳನ ಈ ರೀತಿ ಟೈಟಾಗಿ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನೀವು ನೈಟಲ್ಲಿ ಮಾಡಬೇಕು. ಈ ಈ ನೀರನ್ನು ನೀವು ನೈಟಲ್ಲಿ ಸ್ಪ್ರೇ ಮಾಡಿ ಬೆಳಗ್ಗೆಗೆ ನಿಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ನೈಟ್ ಮಲಗೋವಾಗ ಇದು ಮೇಯ್ನ್ ನಮ್ಗೆ ಎಲ್ಲಿ ಬರುತ್ತೆ, ಸಿಂಕು. ಸಿಂಕಲ್ಲಿ ನಾವು ಯಾವಾಗೂ ನೀರು ಹಾಕ್ತಿರ್ತೀವಿ, ಆ ಸಿಂಕ್ ಪೈಪಿಂದನೇ ಅತಿಯಾಗಿ ನಮಗೆ ಬರುತ್ತೆ. ಸೊ ಹಾಗಾಗಿ ನೈಟು ಪಾತ್ರೆಗಳೆಲ್ಲ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ರೀತಿಯಾಗಿ ಸಿಂಕ್ಗೆಲ್ಲ ಈ ನೀರನ್ನು ಪ್ರೆಸ್ ಮಾಡ್ಕೊಳ್ಳಿ, ಅಪ್ಲೈ ಮಾಡ್ಕೊಳ್ಳಿ. ಮೇಯ್ನ್ ಈ ತೂತ್ಗೆ ಚೆನ್ನಾಗಿ ಹಾಕ್ಕೊಳ್ಳಿ. ಮಧ್ಯದಲ್ಲಿ ತೂತು ನೀರು ಹೋಗೋ ಅಂತ ಇರುತ್ತಲ್ಲ ಅಂಥ ಕಡೆ ಎಲ್ಲ ಇದನ್ನು ಚೆನ್ನಾಗಿ ಹಾಕ್ಕೊಳ್ಳಿ. ನಂತರ ಇದನ್ನು ಸೆಲ್ಫು, ಅಡುಗೆ ಮನೆ ಸೆಲ್ಫುಗಳಿರುತ್ತಲ್ವ, ನಾವು ಡಬ್ಬಗಳೆಲ್ಲ ಇಟ್ಟಿರ್ತೀವಲ್ಲ, ಬಟ್ ಯಾವುದೇ ಡಬ್ಬನೂ ಮುಚ್ಚಳ ತೆಗೆದು ನೀವು ಇದನ್ನು ಸ್ಪ್ರೇ ಮಾಡ್ಕೋಬೇಡಿ. ಎಲ್ಲ ಡಬ್ಬಗಳು ಮುಚ್ಚಳ ಚೆನ್ನಾಗಿ ಮುಚ್ಚಿರಬೇಕು. ಈಗ ನೋಡಿ, ಅಡುಗೆ ಮನೆಯಲ್ಲಿ ನಾನು ಈ ಒಂದು ಸೆಲ್ಫ್ಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಗ್ಯಾಸ್ ಸ್ಟವ್, ಗ್ಯಾಸ್ ಸ್ಟವ್ ಕೆಳಗಡೆ ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಅಡುಗೆ ಆದಮೇಲೆ ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಕೆಳಗೆ ಎಲ್ಲ ಹಾಕ್ಕೊಳ್ಳಿ. ನಂತರ ಅಡುಗೆ ಮನೆಯಲ್ಲಿ ಕಬೋರ್ಡ್ಸ್ ಇರುತ್ತಲ್ಲ, ಕಬೋರ್ಡ್ಸಲ್ಲಿ ಕೆಳಗಡೆ ಎಲ್ಲ ಹಾಕ್ಕೊಳ್ಳಿ. ನೀವು ಎಲ್ಲ ಪಾತ್ರೆಗಳೆಲ್ಲ ಮುಚ್ಚಿಟ್ಟಿರಬೇಕು. ಈ ರೀತಿ ನೈಟ್ ಹಾಕ್ಕೊಳ್ಳಿ, ಬೆಳಗ್ಗೆ ನಿಮಗೆ ರಿಸಲ್ಟ್ ಪಕ್ಕಾ ಬರುತ್ತೆ. ಖಂಡಿತವಾಗ್ಲೂ ನೀವು ಇದನ್ನು ಧೈರ್ಯವಾಗಿ ಟ್ರೈ ಮಾಡ್ಬೋದು. ಎಲ್ಲ ಮನೆಯಲ್ಲೇ ಸಿಗೋ ವಸ್ತುಗಳಿಂದ ನಾವು ಈ ರೆಮಿಡಿನ ಮಾಡ್ಕೊಳ್ಳೋದು. ನನಗಂತೂ ರಿಸಲ್ಟ್ ಬಂದಿದೆ. ಸೊ ನೀವು ಸಹ ಟ್ರೈ ಮಾಡಿ. Thanks for watching.